ನೀರಿನ ಮಟ್ಟ ಹೆಚ್ಚಾಗಿದೆ ಇಪ್ಪತ್ನಾಲ್ಕು ಗಂಟೆಗಳ ಹಿಂದೆ ಜಲಾಶಯದ ಮಟ್ಟ ನೂರ ಎಪ್ಪತ್ತೇಳು ಪಾಯಿಂಟ್ ನಾಲ್ಕು ಅಡಿಯಾಗಿತ್ತು ಇದೀಗ ಪಾಯಿಂಟ್ ಮೂರು ಜಲಾಶಯದ ಒಟ್ಟು ಸಂಗ್ರಹಣ ಸಾಮರ್ಥ್ಯ ನೂರ ಎಂಬತ್ತಾರು ಅಡಿಯಾಗಿದ್ದು ಕಳೆದ ವರ್ಷ ಇದೇ ಸಮಯದಲ್ಲಿ ಅಂದರೆ ಜುಲೈ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಲಾಶಯದ ಮಟ್ಟ ನೂರ ಐವತ್ ಮೂರು ಅಡಿಯಾಗಿತ್ತು ಈ ಬಾರಿ ಜಲಾಶಯದ ಮಟ್ಟ ಹೆಚ್ಚಾಗಿದೆ ಜಲಾಶಯದ ಒಳಹರಿವಿನ ಪ್ರಮಾಣ ಹದಿನಾರು ಸಾವಿರದ ಹದಿನೇಳು ಕ್ಯೂಸೆಕ್ ಹಾಗೂ ಹೊರಹರಿವಿನ ಪ್ರಮಾಣ ಮೂರು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು ಕ್ಯೂಸೆಕ್ ಆಗಿದೆ